Hello friends, welcome back to my channel Lekha Priya's Multi Purpose channel. ನಿನ್ನೆ ಲೈವ್ ಸ್ಟ್ರೀಮಿಂಗ್ ನಾನು ಬಂದಿದ್ದೆ. ಅದರಲ್ಲಿ ಒಂದು ಪುಟ್ಟ ಅನೌನ್ಸ್ಮೆಂಟ್ ಮಾಡಿದ್ದೆ. Two announcement actually. 5000 subscribers ಈ ವಿಡಿಯೋ ನಿಮಗೆ ಅಪ್ಲೋಡ್ ಆಗೋಷ್ಟರಲ್ಲಿ ಆಗಿರಬಹುದು ಅಥವಾ ಇನ್ನು ಸ್ವಲ್ಪ ಹೆಜ್ಜೆ, ಇನ್ನೊಂದು ಒಂದು ಪುಟ್ಟ ಹೆಜ್ಜೆ ಇರಬಹುದು. Thank you so much, so very much for your support. And ಇನ್ನೊಂದು ವಿಚಾರ ಏನು ಅಂದರೆ, ಇನ್ನೊಂದು ಅನೌನ್ಸ್ಮೆಂಟ್ ಏನು ಅಂದರೆ, ಈ ಒಂದು ಸಮ್ಮರ್, ಓಕೆ, ಸಮ್ಮರಲ್ಲಿ ಥೈಸ್ ಅಂದರೆ ತೊಡೆಗಳು ಟಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಿಗೆ ಆಗಿರ್ಬೋದು. ಯಾಕಂದರೆ ನಾವು ಆಲ್ಮೋಸ್ಟ್ ಬಾಡಿ, ಆಲ್ ಓವರ್ ಬಾಡಿ ನಾವು ಬೆವಿತಾ ಇರ್ತೀವಿ. ಸೊ ಈ ರೀತಿ ಆಗೋದು ಸಹಜ. ತೊಡೆ ತೊಡೆ ಟಚ್ ಆಗಿ ಗಾಯ ಆಗುವಂಥ ಚಾನ್ಸಸ್ ಆಗುತ್ತೆ. ನಡೆದಾಡೋಕ್ಕಾಗಲ್ಲ, ತುಂಬ ಇರಿಟೇಷನ್ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ, ಈವನ್ ಗಂಡು ಮಕ್ಳಿಗೂ ಕೂಡ. ಸೊ ಆಮೇಲೆ ತೊಡೆ ಸಂಧಿಗಳು ಒಂದಕ್ಕೊಂದು ಉಜ್ಜಿ ಉಜ್ಜಿ ಟಚ್ ಆಗಿ ಟಚ್ ಆಗಿ ಆ್ಯಂಡ್ ಅಲ್ಲಿ ಒಂದು ರೀತಿ ಬೆವರು ಉಂಟಾಗಿ ಇನ್ಫೆಕ್ಷನ್ ಆಗುವಂತಹ 100ಗೆ 1000% ಚಾನ್ಸಸ್ ಇದ್ದೇ ಇರುತ್ತೆ. ಎಷ್ಟು ಜನ ಅನುಭವಿಸ್ತಾ ಇರ್ತಾರೆ ಕೂಡ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು? ನಮ್ಮ ಮನೆಯಲ್ಲಿ ನಮ್ಮ ಮನೆಯ ಗಂಡು ಮಕ್ಕಳು ಏನು ಮಾಡ್ತಾ ಇದ್ದಾರೆ? ತುಂಬ ವರ್ಷಗಳಿಂದ ಇದು ನಡೀತಾ ಬಂತಾ ಇದೆ. Because ಇದು ಟ್ರಯಲ್ಡ್ ಅಂಡ್ ಟೆಸ್ಟೆಡ್, ತುಂಬ ವರ್ಷಗಳಿಂದ ನಮ್ಮ ಓನ್ ಸ್ವಂತ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ತೀನಿ. ಇದನ್ನ ನಾವು ಒಂದು ವೇಳೆ ಪ್ರಾಬ್ಲಮ್ ಪರ್ಸಿಸ್ಟ್ ಆದರೆ ಹೆಣ್ಮಕ್ಳು ಕೂಡ ಯೂಸ್ ಮಾಡ್ತೀವಿ, ಗಂಡು ಮಕ್ಕಳು ಪ್ರತಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾನೆ ಇದ್ದಾರೆ ನಮ್ಮ ಮನೆಯಲ್ಲಿ. ಸೊ ಅದ್ರ ಬಗ್ಗೆ ನಾನು ನಿಧಾನಕ್ಕೆ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ನನ್ನ ವೀಡಿಯೋನ ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇದು ತುಂಬಾ ಯೂಸ್ಫುಲ್ ಈ ಒಂದು ಸಮ್ಮರ್ಗೆ. ಸೊ ಇರಿಟೇಷನ್, ಇನ್ಫೆಕ್ಷನ್ ತುಂಬ ಪ್ರಾಬ್ಲಮ್. ಏನು ಮಾಡಬೇಕು? ನಡೆದಾಡೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ, ಅಷ್ಟು ಪ್ರಾಬ್ಲಮ್ ಆಗ್ಬಿಡುತ್ತೆ. ಸ್ಕೂಲಿಗೆ ಹೋಗೋ ಮಕ್ಕಳು, ಆಫೀಸ್ಗೆ ಹೋಗೋ ಗಂಡು ಮಕ್ಕಳು, ಹೆಣ್ಮಕ್ಳು, whoever may be, house wives ಕೂಡ ಈ ಒಂದು ಪ್ರಾಬ್ಲಮ್ನ ಪರ್ಸಿಸ್ಟ್ ಮಾಡ್ತಾರೆ. ಸೊ ಇದಕ್ಕೋಸ್ಕರ ತುಂಬ ಈಸಿಲಿ ಯಾವ ರೀತಿ ಇದನ್ನ ಈ ಒಂದು ಪ್ರಾಬ್ಲಮ್ನ ಪಾರಾಗಬಹುದು, ಕೇವಲ 2 ಅವರ್ಸಲ್ಲಿ ಮಾತ್ರ. ನೀವು ತಮ್ಮನೇಲಿ ನೋಡಿರ್ಬೋದು, ಕೇವಲ 2 ಅವರ್ಸಲ್ಲಿ ಈ ಒಂದು ಪ್ರಾಬ್ಲಮಿಂದ ನೀವು ಕಂಪ್ಲೀಟ್ಲಿ ಝೀರೋ, ನಿಮಗೆ ಝೀರೋ, ಮತ್ತೆ ಆ ಪ್ರಾಬ್ಲಮ್ ಇರೋದೇ ಇಲ್ಲ ನಿಮಗೆ. ಅಷ್ಟು ಒಳ್ಳೆಯ ಒಂದು result ಕೊಡುತ್ತೆ. ಅದು ಯಾವುದು ಅಂದರೆ ಕ್ಲಾಸಿಪ್. ಕ್ಲಾಸಿಪ್ ಇದು ಡಸ್ಟಿಂಗ್ ಪೌಡರ್ ಇದು. ಸೊ ಇದರಲ್ಲಿ ಬೇರೆ ಬೇರೆಯ ಒಂದು ಕಂಪ್ನಿಗಳು ಇದೆ. Just sec. Anti fungal powder ಅಂತ, ಕ್ಲಾಸಿಪ್ ಅಂತ. ಇದರಲ್ಲಿ ಈ ರೀತಿ ಬೇರೆ ಬೇರೆ ಕಂಪ್ನೀಸ್ಗಳು ಕೂಡ ಇದೆ. ಸೊ ನೀವು ಮೆಡಿಕಲ್ ಸ್ಟೋರ್ಸಲ್ಲಿ ಕೇಳಬಹುದು. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಖಂಡಿತವಾಗಿಯೂ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾವು ನೈಸಿಲ್ ಹಚ್ಕೊಳ್ತಾ ಇದ್ದೀವಿ ಆ್ಯಂಡ್ ಬೇರೆ ಬೇರೆ ಅಂಥದ್ದೆಲ್ಲ ಹಚ್ಕೊಳ್ಳೋದಕ್ಕಿಂತಲೂ ಈ ರೀತಿ ನೀವು ಹಚ್ಕೊಂಡ್ರೆ ತುಂಬಾ ಒಳ್ಳೆ result ಕೊಡುತ್ತೆ ಫ್ರೆಂಡ್ಸ್. ಇದು ಕ್ಲಾಸಿಪ್ ಅಂತ. ನಮ್ಮ ಮನೇಲಿ ಇನ್ನೊಂದು ಬ್ರ್ಯಾಂಡ್ ಇದೆ, ಅದು ಆಚೆ ಕಡೆ ಇದೆ, ಮೋಸ್ಟ್ಲಿ ಬೆಡ್ರೂಮಲ್ಲಿದೆ, ಇನ್ನೊಂದು ಬೆಡ್ರೂಮಲ್ಲಿದೆ. ಸೊ ಆ್ಯಂಟಿ ಫಂಗಲ್ ಪೌಡರ್ ನೀವು ತಂದು ಇಟ್ಕೊಂಡ್ಬಿಟ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಇದನ್ನ ಡೈರೆಕ್ಟಾಗಿ ಹಚ್ಕೋಬೇಕಾ? ಬೇಡ. ಇದೇ ನಾನೀಗ ಹೇಳೋಕ್ಕೆ ಹೊರಟಿರೋದು. ಇದು ನಮಗೆ ಗೊತ್ತಿತ್ತು ಅಂತ ಕೆಲವರು ಹೇಳ್ಬೋದು, ಬಟ್ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಇದನ್ನ ನೀವು ಡೈರೆಕ್ಟಾಗಿ ಹಚ್ಕೊಳ್ಳೋಕ್ಕೆ ನೀವು ಅಷ್ಟೊಂದು ಒಳ್ಳೆ result ಸಿಗಲ್ಲ. ಡೈರೆಕ್ಟಾಗಿ ಇದು ಜಸ್ಟ್ ಪೌಡರ್ ಹಾಕೊಂಡು ಹಚ್ಕೊಂಡ್ಬಿಟ್ಟೆ ಅಂತಂದರೆ ಅಷ್ಟು ಒಳ್ಳೆ result ಸಿಗಲ್ಲ. ಸೊ ಯಾವ ರೀತಿ ಹಚ್ಕೋಬೇಕು ಅಂತಂದರೆ, ನೀವು ಫಸ್ಟ್ ಅಫೆಕ್ಟೆಡ್ ಏರಿಯಾ ತೊಡೆ ತೊಡೆ ಟಚ್ ಆಗಿರ್ಬೋದು, ಅಥವಾ ತೊಡೆ ಸಂಧಿಗಳಲ್ಲಿ, ಥೈಸ್ಗಳಲ್ಲಿ, ಅಥವಾ ಈ ರೀತಿ ಕಂಕಳು ಆರ್ಮ್ಪಿಟ್ಟಲ್ಲಿ ಆ ರೀತಿ ಪ್ರಾಬ್ಲಮ್ ಆದರೆ, ಕೆಲವು ಆರ್ಮ್ಪಿಟ್ಗಳಲ್ಲೂ ಆಗುತ್ತೆ, ಕೆಲವು ಕುತ್ತಿಗೆಯಲ್ಲೂ ಆಗುತ್ತೆ, ಈ ರೀತಿ ಕುತ್ತಿಗೆಯಲ್ಲೂ ಆಗುತ್ತೆ. ಸ್ವಲ್ಪ ಹೆಲ್ದಿ ಆಗಿರುವಂಥ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಈ ರೀತಿ ಮಡಿಕೆ ಎಲ್ಲ ಇರುತ್ತೆ, ಹಿಂಗೆ ಈ ರೀತಿ ಇರುತ್ತೆ. ಓಕೆ, ಅಂಥವ್ರು ಏನು ಮಾಡಬೇಕು ಅಂದರೆ, ನೀವು ಸ್ನಾನ ಆದ ನಂತರ ಅಥವಾ ನೀವು ನೈಟ್ ಬಂದು ಇನ್ನೊಂದ್ಸಲ ಸ್ನಾನ ಮಾಡ್ತೀವಿ ಅಂದ್ರೆ ನೋ ಪ್ರಾಬ್ಲಮ್, ನೈಟ್ ಹಚ್ಕೊಂಡ್ರೆ ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ನೀವು ಸ್ನಾನ ಆದ ನಂತರ ಆ ಒಂದು ಜಾಗನ ಕ್ಲೀನಾಗಿ ಫಸ್ಟ್ ಇದು ಎಲ್ಲದಕ್ಕಿಂತ ಮುಂಚೆ ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್, ಕ್ಲೀನಾಗಿ ಅದನ್ನ ಒರೆಸ್ಕೋಬೇಕು. ನಾನು ನಿನ್ನೆ ಲೈವ್ ಸ್ಟ್ರೀಮಿಂಗಲ್ಲಿ ಹೇಳಿದ್ದೀನಿ, ಎಷ್ಟು ಜನ ನೋಡಿರ್ತೀರೋ ಗೊತ್ತಿಲ್ಲ, ಬಟ್ ಈಗ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ. ನೀವು ಡ್ರೈ ಆಗಿ ಜಸ್ಟ್ ಚೆನ್ನಾಗಿ ಅದನ್ನ ಒರೆಸ್ಕೋಬೇಕು. ಆ ಪಾರ್ಟ್, ಪ್ರೈವೇಟ್ ಪಾರ್ಟ್ ಆಗಿರ್ಬೋದು, ತೊಡೆ ಸಂಧಿಗಳು, ಕಂಕಳು ಒರೆಸ್ಕೊಳ್ಳಿ. ಅಂದರೆ ಉಜ್ಕೊಳ್ಳೋದಲ್ಲ, ಜೋರಾಗಿ ಸರಿಯಾಗಿ ಉಜ್ಕೊಳ್ಳೋದಲ್ಲ. ಯಾವುದೇ ಸ್ಕಿನ್ ನಮ್ಮ ಬಾಡಿಯಲ್ಲಿ ಯಾವುದೇ ಪಾರ್ಟ್ ಆಗಿರ್ಬೋದು, ಈವನ್ ಬೆನ್ನು ಕೂಡ ನೀವು ಜಾಸ್ತಿ ಉಜ್ಕೊಂಡು ಒರೆಸ್ಕೊಳ್ಳೋದು ತಪ್ಪು. ಸ್ಕಿನ್ ತುಂಬ ಸೆನ್ಸಿಟಿವ್, ಯಾವುದೇ ಪಾರ್ಟಿನ ಸ್ಕಿನ್ ಆಗಿರ್ಬೋದು, ಇವನ್ ಕೈ ಕೂಡ ಜೋರಾಗಿ ಉಜ್ಕೊಂಡು ಒರೆಸ್ಕೊಳ್ಳೋ ಹಾಗಿಲ್ಲ. ಜಸ್ಟ್ ಕಾಟನ್ ಟವಲ್ ತಗೊಂಡು ಜಸ್ಟ್ ನಿಧಾನಕ್ಕೆ ಅದನ್ನೆಲ್ಲ ಡ್ರೈ ಆಗೋ ರೀತಿ ನೀವು ಒರೆಸ್ಕೊಂಡ್ಬಿಡ್ಬೇಕು. ಓಕೆ, ಒರೆಸ್ಕೊಂಡಿದ್ದಾದ ನಂತರ ನೀವು ಅದೇ ಜಾಗಕ್ಕೆ <clears throat> coconut ಆಯಿಲ್ನ ಲೇಪಿಸ್ಕೊಳ್ಳಿ. ಎಸ್ ಮಿಸ್, ಮೋಸ್ಟ್ ಇಂಪಾರ್ಟೆಂಟ್, ಕೊಕೊನಟ್ ಆಯಿಲ್ನ ಆ ಜಾಗಕ್ಕೆ ನೀವು ಲೇಪಿಸ್ಕೊಳ್ಳಿ. ಜಸ್ಟ್ ಕೈಯಲ್ಲಿ ತಗೊಳ್ಳಿ, ಎಡಗೈಯಲ್ಲಿ ತಗೊಳ್ಳಿ, ಅಫೆಕ್ಟೆಡ್ ಏರಿಯಾಗಿ ಜಸ್ಟ್ ಲೈಟಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ಈ ಒಂದು ಆ್ಯಂಟಿ ಫಂಗಲ್ ಪೌಡರ್ನ ನೀವು ಅಪ್ಲೈ ಮಾಡ್ಕೊಳ್ಳಿ. ಎಷ್ಟು ಬೇಕಾದ್ರೂ ಅಪ್ಲೈ ಮಾಡ್ಕೋಬೋದು. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಆ ಒಂದು ಪೌಡರ್ ಇನ್ನೂ ಎಫೆಕ್ಟ್ ಜಾಸ್ತಿ ಕೊಡುತ್ತೆ. ಕೊಕೊನಟ್ ಆಯಿಲ್ ಮತ್ತು ಈ ಪೌಡರ್ ಮಿಕ್ಸ್ ಮಾಡ್ಕೊಂಡು ನಾವು ಏನು ಹಚ್ಕೋತೀವಲ್ಲ, ಆ ಒಂದು ಎಫೆಕ್ಟ್ ಬೇಗನೆ ತಕ್ಷಣನೇ ವರ್ಕ್ ಆಗಿಬಿಡುತ್ತೆ. 2 ಅವರ್ಸಲ್ಲಿ ನಿಮಗೆ the best ಗಮನಾರ್ಹವಾಗಿ ರಿಸಲ್ಟ್ ಸಿಗುತ್ತೆ. ಇದು ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ own experience, open to see. ನನ್ನ ಹಸ್ಬೆಂಡ್ ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಇದೇ ರೀತಿ ಮಾಡಿಕೊಂಡು, ನನ್ನ ಮಗ ಕೂಡ ಯೂಸ್ ಮಾಡ್ತಾ ಇದ್ದಾನೆ. ಓಕೆ, ಈ ರೀತಿ ನಾವು ಮಾಡ್ತಾ ಇದ್ದಾರೆ. So they have getting the best result ಅಂತಲೇ ಹೇಳ್ತೀನಿ. ನನ್ನ ಹಸ್ಬೆಂಡ್ ಸ್ವಲ್ಪ ಈ ರೀತಿ ಜಸ್ಟ್ ತೊಡೆ ತೊಡೆ ಟಚ್ ಆಗೋದಿಲ್ಲ ಜಾಸ್ತಿ. ಸೊ ಅವರು ಇದನ್ನ not only in summer, regular ಆಗಿ ಇದನ್ನ ಯೂಸ್ ಮಾಡ್ತೀರಿ ವಿತ್ the coconut oil. ಅದು ನಾನು ಇನ್ಸಿಸ್ಟ್ ಮಾಡಿದ್ದೀನಿ, ಕೊಕೊನಟ್ ಆಯಿಲ್ ಜೊತೆಲಿ ಹಚ್ಕೊಳ್ಳಿ. ಆಗೇನಾಗುತ್ತೆ, ಅದು ಚೆನ್ನಾಗಿ ಕ್ಲೀನಾಗಿ ಅಲ್ಲಿ ಆ ಒಂದು ಪ್ಲೇಸಿಗೆ ಕ್ಲೀನಾಗಿ ಅಂಟ್ಕೊಂಡ್ಬಿಡುತ್ತೆ ಮತ್ತು ಉದುರು ಹೋಗೋ ಚಾನ್ಸಸ್ ಇರಲ್ಲ. ಪೌಡರ್ ಅಲ್ವಾ ಅದು, ಆಯಿಲ್ ಜೊತೆ ಮಿಕ್ಸ್ ಆದಾಗ ಅಂಟ್ಕೊಂಡ್ಬಿಡುತ್ತೆ. ವಿತ್ ಕೊಕೊನಟ್ ಆಯಿಲ್ ಅದು ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿಬಿಡುತ್ತೆ. ನೀವು ಟೆಸ್ಟ್ ಮಾಡಿ ನೋಡಿ, ಇವತ್ತೇ ಮಾಡಿ ನೋಡಿ ಈ ಟೆಸ್ಟ್ನ. ನನಗೆ ಏನಾಯಿತು ಅಂತ ರಿಸಲ್ಟ್ ನೀವು ಖಂಡಿತವಾಗಿ ನೀವು if you are thankful ಬಂದು ನೀವು ಕಮೆಂಟ್ ಸೆಕ್ಷನ್ ಬಂದು ಹೇಳೇ ಹೇಳ್ತೀರಾ, ಎಸ್ ಮೇಡಮ್ ನಮ್ಗೆ ವರ್ಕ್ ಆಯಿತು ಅಂತ. ಇದು ಜಾಸ್ತಿ ಏನು ಕಾಸ್ಟ್ ಇಲ್ಲ ಇದು.
ಜಾಸ್ತಿ ಕಾಸ್ಟ್ಲಿ ಇಲ್ಲ, ನನಗೆ ಸಿಗ್ತಾ ಇಲ್ಲ ರೇಟು. ನನ್ನ ಮಗ ಕಿತ್ತಾಕಿದ್ದಾನೆ. ಖಂಡಿತವಾಗಿ ಇದು ನೀವು ಟ್ರೈ ಮಾಡ್ಬೋದು. ನಮ್ಮ ಮನೆಯಲ್ಲಿ ನಾನು ಮೇಲ್ಗಡೆ ಇದ್ದೀನಲ್ಲ, ಅಲ್ಲಿ ಒಂದು 2 ಪೌಡರ್ ಬಾಕ್ಸಸ್ ಇದೆ. ಈ ಮನೇಲಿ ಒಂದು 2 ಇದೆ, ನನ್ನ ಮಗನಿಗೂ ನನ್ನ ಹಸ್ಬೆಂಡ್ಗೂ. ಗಂಡು ಮಕ್ಳಿಗೆ ಮಾತ್ರ ಇಲ್ಲ, ಹೆಣ್ಮಕ್ಳು ಯೂಸ್ ಮಾಡಬಹುದು. ತುಂಬ ಬಿಸಿಲಿದ್ದಾಗ ರೀಸೆಂಟ್ಲಿ ನನಗೂ ಕೂಡ ಈ ಪ್ರಾಬ್ಲಮ್ ಪರ್ಸಿಸ್ಟ್ ಆಗಿತ್ತು. ತೊಡೆ ತೊಡೆ ಟಚ್ ಆಗಿಬಿಟ್ಟಿತ್ತು. Open up to say, as a sister ನಿಮಗೆ ಹೆಣ್ಮಕ್ಳಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಾನು ಅದೇ ಒಂದು ರೆಮಿಡಿನ ಮಾಡಿಕೊಂಡೆ. ವಿತಿನ್ ಒಂದು ನೈಟ್ ಸಂಜೆ ಹಚ್ಕೊಂಡೆ, that means ಮಲಗೋದಕ್ಕಿಂತಲೂ ಮುಂಚೆ ಅಪ್ಲೈ ಮಾಡಿಕೊಂಡೆ. ಬೆಳಗ್ಗೆ ಅಷ್ಟು ನನಗೆ 100ಗೆ 99% ನನಗೆ ಹೀಲ್ ಆಯಿತು. ಇನ್ನೊಂದು 2 to 3 days ಹಚ್ಕೊಂಡ್ಬಿಟ್ಟು ಸಂಪೂರ್ಣ ಝೀರೋ. ಈ ಒಂದು ಬೇಸಿಗೆಯಲ್ಲಿ ಈ ಪ್ರಾಬ್ಲಮ್ ಆಗೋದು ಸಹಜ. ಸೊ ಇದನ್ನ ನೀವು ಅಪ್ಲೈ ಮಾಡ್ಕೊಳ್ಳಿ. ಆದಷ್ಟು ಕಾಟನ್ ಕ್ಲಾತ್ಸ್ನ ಯೂಸ್ ಮಾಡಿ, ಇನ್ನರ್ ವೇರ್ಸ್ ಆಗಿರ್ಬೋದು, ಔಟ್ಫಿಟ್ ಆಗಿರ್ಬೋದು, ಸೊ that ನಿಮಗೆ ಗಾಳಿ ಆಡುತ್ತೆ ಚೆನ್ನಾಗಿ. ಬೆವರಿದ್ರೂ ಕೂಡ ಆ ಒಂದು ಕಾಟನ್ ಕ್ಲಾತನ್ನು ಅಬ್ಸಾರ್ಬ್ ಮಾಡಿ ನಿಮಗೆ ಗಾಳಿ ಆಡೋಕ್ಕೆ ಒಂದು ಹೆಲ್ಪ್ಫುಲ್ ಆಗುತ್ತೆ. Especially inner wears, please use cotton fabric ಅಂತಲೇ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದನ್ನ ಯೂಸ್ ಮಾಡಿ, ಇದ್ರ ಜೊತೆ ಕೊಕೊನಟ್ ಆಯಿಲ್ನ ಹಚ್ಕೊಂಡು ಆದ ನಂತರ ಇದನ್ನ ಅಪ್ಲೈ ಮಾಡ್ಕೊಳ್ಳಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಅನ್ನುವಂಥ ಒಂದು ಆಸೆ ತುಂಬ ದಿನ ಇತ್ತು, ಬಟ್ ಯಾಕೋ ಆಗ್ತಾ ಇರಲಿಲ್ಲ. ಸೊ ಇವತ್ತಿಲ್ಲ ನಾನು ಮಾಡಲೇಬೇಕು ಅಂತಂದು ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಪ್ಲೀಸ್ ಕಮೆಂಟ್ ಸೆಕ್ಷನ್ ಬಂದು ನನಗೆ ಕಮೆಂಟ್ ಮಾಡಿ. I will be eagerly waiting for your comment ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. You all take care. Subscribe ಮಾಡೋದು ಮರಿಬೇಡಿ. Love you all. Bye.